ನಿಮ್ಗೆ ಇವತ್ತಿಗೂ ಚೈಲ್ಡ್ಹುಡ್ ಅಂದ್ರೆ ಏನಾದ್ರೂ ಒಂದು ಘಟನೆ ತುಂಬಾ ಹಾಂಟ್ ಮಾಡುತ್ತಾ, ಬಾಧ್ಸತ್ತಾ ಏನಾದ್ರೂ ಆ ತರದ್ದು?
ಟೂ ಇನ್ಸಿಡೆಂಟ್ಸ್ ಆಗಿದೆ ನನಗೆ ಆ ಥರ. ಸೊ ನಾನು ಮತ್ತೆ ನನ್ನ ಫ್ರೆಂಡ್ ಇವಳು ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ನಾನು I think I was in seventh standard. ಒಂದು ಅಂಕಲ್ ಬಂದ್ರು, ನಮ್ಮ ಮುಂದೆ ಬಂದು ಗಾಡಿ ನಿಲ್ಸಿದ್ರು. After that all of a sudden he open his pant and he started flashing.
Oh,
He is literally masturbating in front of us. ನಾನು ಎದುರುಗಡೆ ಮನೇಲಿ ಒಂದು ಆಂಟಿ ಇದೆ ಬಾಡಿಗೆಗೆ ಅಂತ ಹೇಳಿದ್ನ, ಅವ್ರ ಕಿಟಕಿಲ್ ಬಂದು ನೋಡಿದ್ರು. I am two hundred percent sure ಈ ಜಗತ್ತಲ್ಲಿ ಎಲ್ಲಾ ಹೆಣ್ಮಕ್ಳಿಗೂ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಕಾಲೇಜಲ್ಲಿ ಒಂದ್ಸತಿ mid forties uncle pant zip ಬಿಚ್ಬಿಟ್ಟು he started flashing in front of that school ಹುಡುಗಿರು. ಸ್ಕೂಲ್ ಟೀಚರೇ ಇರ್ಬೇಕು ಅವರು. ಇಷ್ಟ ಹತ್ರ ಹೋಗ್ಬಿಟ್ಟು ಹಿಂಗ್ ಅಡ್ಡಡ್ಡ ಬರ್ತದ ನಾ ಆಂಟಿಗೆ, ಏ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಲಿಟ್ರಲಿ ಅಟ್ಟಿಸ್ಕೊಂಡು ಹೋಗಿದೀವಿ ಅವನನ್ನ. Because what he did was completely wrong. School ಹುಡುಗಿ ಮುಂದೆ ನಿಂತ್ಕೊಂಡು ಫ್ಲಾಶ್ ಮಾಡ್ತಿದ್ದಾನೆ and it's a trauma for any girl. ತೆಗ್ದು ಹಿಂಗ್ ರಾಚ್ದೆ ಕರೆಕ್ಟಾಗಿ ಒಂದ್ ಕತ್ ಹತ್ರ, ಇಲ್ಲಿ ಭುಜದ ಹತ್ರನೋ ತಲೆ ಹತ್ರನೋ ಎಲ್ಲೋ ಬಿತ್ತು.
ಏನ್ ಮಾಡ್ಬೇಕಿಂತ ಕಾಮುಕರಿಗೆ? ಎಷ್ಟೋ ಜನಕ್ಕೆ ಬಾಲ್ಯದಲ್ಲಿ ನಡೆದಂತ ಕೆಲವೊಂದು ಘಟನೆಗಳು ಒಂಥರ ಟ್ರಾಮಾ ಆಗಿ ಉಳಿದು ಬಿಡುತ್ತೆ. ಏನಾದ್ರೂ ಆಗಿರ್ಬೋದು ಅದು, ಆ, ಬಡತನ ಆಗಿರ್ಬೋದು, ಕೆಲವೊಂದ್ಸರಿ ಹೆಣ್ಮಕ್ಳ ಮೇಲೋ ಹುಡುಗರ ಮೇಲೋ ಏನಾದ್ರೂ ಒಂದು ಅಬ್ಯೂಸ್ ಆಗಿರ್ಬೋದು, ಈ ತರದೆಲ್ಲ. ನಿಮ್ಗೆ ಇವತ್ತಿಗೂ ಚೈಲ್ಡ್ಹುಡ್ ಅಂದ್ರೆ ಏನಾದ್ರೂ ಒಂದು ಘಟನೆ ತುಂಬಾ ಹಾಂಟ್ ಮಾಡುತ್ತಾ, ಬಾಧ್ಸತ್ತಾ ಏನಾದ್ರೂ ಆ ತರದ್ದು?
ಹೌದು, ಟೂ ಇನ್ಸಿಡೆಂಟ್ಸ್ ಆಗಿದೆ ನನ್ಗೆ ಆ ಥರ. ತ್ಯಾಗರಾಜ್ ನಗರದಲ್ಲಿ ಒಂದು ಮನೇಲಿ ನಾವು ಬಾಡಿಗೆಗಿದ್ವಿ. ಆ ಮನೆ ಹೆಂಗೆ ಅಂದ್ರೆ it was a ವಟಾರ. ವಟಾರದ ಗೇಟ್ ಆಚೆ ಬಂದ್ರೆ ರೈಟ್ ಸೈಡ್ ನಲ್ಲಿ ನಮ್ಮ ಓನರ್ ಮನೆಗೆ ಹಿತ್ಲ ಕಡೆಯಿಂದ ಒಂದ್ ಬಾಗ್ಲಿತ್ತು. ಆ ಬಾಗ್ಲಿಗೆ ಒಂದ್ ಮೆಟ್ಲು ಹಾಕಿದ್ರು. ಅಂದ್ರೆ ಅಲ್ಲೇ ಆ ಪಾತ್ರೆ ತೊಳೆಯೋ ಕೆಲ್ಸದವ್ರು ಬರ್ತಾರೆ, ಅಲ್ಲೇ ತೊಳೆದ್ಬಿಟ್ಟು ಹೊಟ್ಟೋಗ್ತಾರೆ ಅನ್ನೋ ತರ ಬಾಗಿಲ್ ಮಾಡಿದ್ರು. ಆ ಮೆಟ್ಲು ಒಂಥರ ನಮ್ಗೆ ಅಡ್ಡ ಇದ್ದಂಗೆ, ನಾವ್ ಫ್ರೆಂಡ್ಸ್ ಎಲ್ಲ ಕುತ್ಕೊಳ್ಳೋದು. It was pro proper ರೋಡಿಗಿತ್ತದು. And ನಮ್ ರೋಡ್ ಏನ್ ಬಿಸಿ ರೋಡ್ ಏನಿಲ್ಲ, ತ್ಯಾಗರಾಜ್ ನಗರದ ನಾವಿದ್ದಿದ್ ಮನೆ road was not that busy. So ಏನಾಯ್ತು, ನಮ್ಮ ಓನರ್ ರಿಲೇಟಿವ್ ಮಗಳೇನೆ, she was a very she is a very close friend of mine. ನಾನು ಅವಳು ಕುತ್ಕೊಂಡು summer holidays we are sitting there and ಎಷ್ಟು ಮಧ್ಯಾಹ್ನ ಒಂದು ಎರಡೂವರೆ, ನಂಗೆ ಇನ್ನೂ ಕರೆಕ್ಟಾಗಿ ನೆನಪಿದೆ, ಒಂದು ಎರಡು ಎರಡೂವರೆ ಅವಳು ಊಟ ಮಾಡಿ ಬಂದಿದ್ಲು, ನಾನು ಊಟ ಮಾಡಿ ಬಂದಿದ್ದೆ, ಕೂತಿದ್ದೆ. ಆ ಮನೆ ಮುಂದೆಗಡೆ, ಆ ಮೆಟ್ಲು ಮುಂದೆಗಡೆ ಒಂದ್ ಮೂರ್ನಾಲ್ಕು ಮನೆ ಇತ್ತು. ಆ, ಸಾಲಮಾಜಿ ಅಂತ ಒಬ್ರಿದ್ರು. I think she was what ninety five plus. ಅವರೇ ಫುಲ್ ರೋಡ್ ಕ್ಲೀನ್ ಮಾಡೋದೆಲ್ಲ ಅವರೇ ನೋಡ್ಕೊಳ್ತಾ ಇದ್ರು. ಅವ್ರೇನ್ ಬಿ ಬಿ ಎಂ ಪಿ ಕೆಲಸ ಮಾಡ್ತಾ ಇರ್ಲಿಲ್ಲ, ಅವ್ರ ರೋಡ್ ಚೆನ್ನಾಗಿರ್ಬೇಕು ಅಂತ ಅವ್ರು ನೋಡ್ಕೊಳ್ತಾ ಇದ್ರು.
ವಾವ್.
ಸಾಲಮಾಜಿ ಅಂತ ಅನ್ಬಿಟ್ಟು ಅವ್ರದ್ದು ಮನೆ ಇತ್ತು. ಒಂದ್ ಯಾವ್ದೊಂದ್ ನಮ್ ನಾವ್ ಕೂತ್ಕೊಳ್ತಾ ಇದ್ದಿದ್ ಮೆಟ್ಲ ಮುಂದೆಗಡೆ ಅವ್ರೊಂದ್ ಮನೆನ ಬಾಡಿಗೆ ಕೊಟ್ಟಿದ್ರು. Just one hall and kitchen bathroom ಇರುತ್ತಲ್ಲ, ಆ ತರ ಒಂದ್ ಮನೆ. ಅಲ್ಲಿ ಒಂದ್ ಆಂಟಿ ಇದ್ರು. ಸೊ ನಾನು ಮತ್ತೆ ನನ್ನ ಫ್ರೆಂಡ್ ಇವಳು ಕುತ್ಕೊಂಡ್ ಮಾತಾಡ್ತಾ ಇದ್ದೀವಿ. ನಾನ್ I think I was in seventh standard. ಅವಳು ನಂಗಿಂತ ಒಂದ್ ವರ್ಷ ದೊಡ್ಡವಳು. ಅವಳು she was in eighth standard. ಕುತ್ಕೊಂಡ್ ಮಾತಾಡ್ತಾ ಇದ್ದೀವಿ. ಮಧ್ಯಾಹ್ನದ ಹೊತ್ತು ಯೂಶಲಿ ಜನ ಓಡಾಡೋದ್ ಕಡಿಮೆ, ಸಮ್ಮರ್ ಬೇರೆ, ಬಿಸಿಲು, ಯಾರು ಜನ ಜಾಸ್ತಿ ಓಡಾಡ್ತಾರಲ್ಲ. ಒಂದ್ ಅಂಕಲ್ ಬಂದ್ರು ಇನ್ ಕೈನೆಟಿಕ್ ಹೋಂಡಾ.
ಬಂದ್ರು, ನಾವಿಬ್ರು ಅಲ್ಲಿ ಕೂತ್ಕೊಂಡಿದೀವಿ, ನೋಡಿದ್ರು, ನಮ್ ಮುಂದೆ ಬಂದ್ ಗಾಡಿ ನಿಲ್ಸಿದ್ರು. ನಾವ್ ಯಾರೋ ಯಾರಿಗೋ ಕಾಯ್ತಿದಾರೇನೋ, ನಮ್ಮಿಬ್ರು ಪಾಡಿಗೆ ನಾವಿಬ್ರು ಏನೋ ಮಾತಾಡ್ತಾ ಇದೀವಿ, we talking, ಅದ್ ಮಾಡೋಣ ನೆಕ್ಸ್ಟ್ ಸಮ್ಮರ್ ಡೇಸ್ ಇದ್ ಮಾಡೋಣ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬಿಡೋಣ, ಅದು ಇದು ನಾವು ಮಾತಾಡ್ತಾ ಕೂತ್ಕೊಂಡಿದೀವಿ. ಬಂದ್ರು, ಒಂದ್ ಹತ್ತು ನಿಮಿಷ ನಮ್ಮನೆ ಹಿಂಗ್ ನೋಡ್ತಾ ಇದ್ರು. ನಾವ್ ಅಷ್ಟು ಗಮನ ಕೊಡ್ಲಿಲ್ಲ ಅವ್ರ ಮೇಲೆ, but we know that he staring at us ಅಂತ ನಮಗ್ ಗೊತ್ತಾಯ್ತು, ಅವ್ನು ನಮ್ಮನೇ ನೋಡ್ತಿದ್ದಾನ ಅಪ್ಪ ಅಂತ. After that all of a sudden he open his pant and he started flashing. Seventh standard ಹುಡುಗಿ ನಾನು, ಏತ್ ಸ್ಟ್ಯಾಂಡರ್ಡ್ ಹುಡುಗಿ ಅವಳು. ರೋಡಲ್ಲಿ ಯಾರೂ ಇಲ್ಲ, ನಮ್ ಪಾಡು ನಾವಿಬ್ರು ಕೂತ್ಕೊಂಡು ಆಟ ಆಡ್ತಾ ಇದೀವಿ ಅಷ್ಟೇ. We were just talking, ಏನೋ ನಾವೇನೋ ಮಾಡ್ತಾ ಇದ್ವಿ, ಅದಕ್ಕೆ ಅವ್ನು ಅರೋಸ್ ಆಗ್ಬಿಟ್ಟ, ಅವನಿಗೇನೋ ಮಾಡ್ಬೇಕು ಅನ್ನಿಸ್ಬಿಡ್ತು, ಆತರ ಏನೂ ಇಲ್ಲ. Seventh standard eight hundred eight standard ಹುಡುಗಿ ಅಂತ ನಾರ್ಮಲ್ ಫ್ರಾಕ್ಸ್ ಹಾಕೊಂಡಿದೀವಿ, ಏನೋ ಅಂತ ಏನು ಇದು ಇಲ್ಲ. ಫುಲ್ಲು ಸ್ಕೂಲ್ಗೆಲ್ಲ ಹೋಗ್ಬಿಟ್ಟು ಬಂದು ಟ್ಯಾನ್ ಆಗಿದೀವಿ, ಎರಡು ಪೂ ಪಿಳ್ಳೆ ಜುಟ್ಟುಗಳು ಹಾಕೊಂಡಿದೀವಿ, ಎಲ್ಲ ತುಂಬಾ ಕ್ಯಾಶುವಲ್ ಆಗಿ ಒಂದು ಸ್ಕೂಲ್ ಹುಡುಗಿರ್ ಹೆಂಗಿರ್ತಾರ ಹಂಗಿದೀವಿ, ಏನು ಮಾಡ್ ಅಂತದೇನು ನಾವು ಮಾಡೂ ಇಲ್ಲ. ಫ್ಲಾಶ್ ಮಾಡ್ತಾ ಇದ್ದಾನೆ ಅಂದ್ರೆ he's literally masturbating in front of us. ನಾನು ಎದುರುಗಡೆ ಮನೇಲಿ ಒಂದು ಆಂಟಿ ಇದೆ ಬಾಡಿಗೆಗೆ ಅಂತ ಹೇಳದ್ನಲ್ಲ, ಅವ್ರ ಕಿಟ್ಕಿಲ್ ಬಂದ್ ನೋಡಿದ್ರು. ನಮ್ಮಿಬ್ರಿಗೆ ಎದ್ದೋಗಕ್ಕೂ ಗೊತ್ತಾಗ್ತಿಲ್ಲ. ಅಂಡ್ ನಮಗ್ ಅಷ್ಟು ಮುಜುಗರ ಆಗ್ತಿದೆ. ಅವನು ನೋಡ್ತಿಲ್ಲ, ನಾವು ಹಿಂಗ್ ಹಿಂಗ್ ಮಾಡ್ತಾ ಇದೀವಿ, ಮುಖ ಇಲ್ಲಿ ಕೂತ್ಕೊಂಡಿದೀವಿ, ಹಿಂಗೇನೋ ಮಾತಾಡ್ತಾ ಇದೀವಿ, ಅವನು ನೋಡ್ಬೇಡ ಅಂತ ನಾನು ಹೇಳ್ತಾ ಇದೀನಿ, ಅವಳು ನಾನು ನೋಡಲ್ಲ ಅಂತಿದ್ದಾಳೆ, ಹಿಂಗ್ ಮಾತಾಡ್ತಿ ಎದ್ದು ಹೋಗಕ್ ಆಗ್ತಿಲ್ಲ ನಮಗೆ. ಯಾಕೆಂದ್ರೆ ಆಲ್ಮೋಸ್ಟ್ ನೀವ್ ಕೂತಿದ್ರ ನಿಮ್ಗಿಂತ ಒಂದ್ ಚೂರ್ ಹಿಂದೆ ಕೂತಿದ್ದಾನ ಅವ್ನು ಲಿಟ್ರಲಿ ಅಷ್ಟೇ. ಹಿಂಗ್ ಎದ್ದು ಹಿಂಗ್ ಹೋಗ್ಬೇಕು ಗೇಟ್ ಕಡೆಗೆ ಅನ್ನೋದನ್ನು ಆಗ್ತಿಲ್ಲ, ಅಷ್ಟು ಕೆಟ್ಟದಾಗ ಅಸಹ್ಯ ಮಾಡ್ತಿದ್ದಾನೆ ಅವನು. ಅಲ್ಲಿ ಹಿಂದೆಗಡೆನೆ ಆಂಟಿ ನೋಡಿದಾರೆ ಅವ್ನ್ ಹಾಗೆ ಮಾಡ್ತಿದ್ದಾನೆ ಅಂತ. You're a big lady, ಆ ಅಮ್ಮಂಗ್ ಒಂದ್ ಐವತ್ ವರ್ಷ ಆಗಿರ್ಬೋದೇನೋ. She didn't do anything Rajesh ಅವರೇ, she didn't do anything, ಏನು ಮಾಡ್ಲಿಲ್ಲ ಅವರು ಗೊತ್ತಾ. ನೋಡಿದ್ರು, ಕಿಟಕಿ ಹಾಕೊಂಡು ಒಳಗ್ ಹೊಟ್ಟೋದ್ರು. ಅವ್ನ್ ಲಿಟ್ರಲಿ ಕಂಪ್ಲೀಟ್ ಆಗಿ ಮ್ಯಾಸ್ಟರ್ಬೇಷನ್ ಮುಗಿಸಿ ಪ್ಯಾಂಟ್ ಏರಿಸ್ದ, ಗಾಡಿ ಸ್ಟಾರ್ಟ್ ಮಾಡ್ದ, ಹೋದ.
ಶಿಟ್.
ನಮ್ಮಿಬ್ರಿಗೆ ಏನಾಯ್ತು, what was that, ಯಾಕೋ ಆ ಥರ ನಮ್ ಮುಂದೆ ಬಂದ್ ಮಾಡ್ದ ಯಪ್ಪ, ಏನು ಗೊತ್ತಾಗ್ತಾ ಇಲ್ಲ. ಅಂಡ್ ನಂಗೆ ಇವಾಗ್ಲೂ ಅದು ಒಂಥರ ಎಷ್ಟು ಕ್ಲಿಯರ್ ಆಗಿ ನೆನ್ಪಿದೆ ಅಂತಂದ್ರೆ, ನನ್ಗೆ ಇವಾಗ್ಲೂ ಒಂಥರ ಹೆಂಗೆ ಅಂದ್ರೆ, ನಾನು ಅವಳಲ್ಲಿ ಕೂತ್ಕೊಂಡಿದ್ದು, ಮಾತಾಡ್ತಾ ಇದ್ದಿದ್ದು, ಬ್ಲಾಕ್ ಕಲರ್ ಕೈನೆಟಿಕ್ ಹೊಂಡಲ್ ಅವ್ನ್ ಬಂದಿದ್ದು ಎಲ್ಲ ನೆನ್ಪಿದೆ ನನಗೆ. ಆ ಮನೆ ಪೇಂಟ್ ಯಾವ್ದು, blue, light blue colour paint ಮಾಡಿದ್ರು, ಆ ಪೇಂಟು ಎಲ್ಲ ನೆನ್ಪಿದೆ ನನಗೆ. ಅದೊಂಥರ it's it's a trauma for me because that was the first encounter of something that of such happen to me in in the in the life, in my life till date. ಅದೊಂಥರ ಅಸಹ್ಯ ಆಗೋಗ್, ಸ್ಕೂಲ್ ಹುಡುಗಿ ಮುಂದೆ ಏನಕ್ಕೆ ಬಂದ್ ಹತ್ರ ಮಾಡ್ಬೇಕಾಯಪ್ಪ ಅಂತ. ಆಮೇಲೆ ಮನೆಗ್ ಬಂದ್ವಿ, ಅವಳು ಮನೆಗೆ ಹೊಟ್ಟೋದ್ಲು. ತುಂಬಾ ಒಂಥರ ಅಸಹ್ಯ ಆಗೋಗ್ಬಿಡ್ತು, ಅಳು ಬರೋ ತರ ಆಗೋಯ್ತು ನಮ್ಮಿಬ್ರಿಗೆ, ಏನ್ ಈ ತರ ಅಸಹ್ಯ ಮಾಡ್ಬಿಟ್ಟಯ್ಯಪ್ಪ ಅಂತ. And we went home. ಸಂಜೆ ನಮ್ಮಮ್ಮ ಬಂದು ಅಲ್ಲೇನೋ ಕುತ್ಕೊಂಡ್ ಮಾತಾಡ್ತಿದ್ದಾರೆ. ಆ ಅಮ್ಮ ನಮ್ಮಮ್ಮನ ಹತ್ರ ಬಂದು, ಹಾ ಹಾ ಆ ಅಪ್ಪ ಈ ತರ ಏನೋ ಕೆಟ್ಟದ್ ಮಾಡ್ತಿದ್ರೆ ಆ ಇಬ್ರು ಹುಡುಗಿ ಆ ಇಬ್ರು ಹುಡುಗಿರು ಕುತ್ಕೊಂಡ್ ನೋಡ್ತಾ ಇದಾರೆ ಅಂತೆ.
ಥೋ.
ನಮ್ಮಮ್ಮ ಬಂದ್ಬಿಟ್ಟು ಕೇಳಿದ್ರು, ಏನಾಯ್ತು ಏನೋ ಹೇಳಿದ್ಲ ಅಮ್ಮ ಅಂತ ಅಂದ್ಬಿಟ್ಟು. ಕಪಾಳಕ್ ಹೊಡಿ ಆ ಅಮ್ಮಂಗೆ, ಅಲ್ಲಿ ಆತರ ಮಾಡ್ತಿದಾರೆ, ಅವ್ನ್ ಲಿಟ್ರಲಿ ನಮ್ ಕಣ್ಮುಂದೆ ನಿಂತ್ಕೊಂಡ್ ಮಾಡ್ತಿದ್ದ, ನಮ್ಗೆ ಎದ್ದು ಬರಕ್ ಆಗ್ಲಿಲ್ಲ, ನಿನ್ ಹತ್ರ ಬಂದ್ಬಿಟ್ಟು ಈ ತರ ಹೇಳಿದಾಳೆ ಅಮ್ಮನ, ಕರ್ಕೊಂಡ್ ಹೋಗು ನನ್ನ ಹತ್ರ, ನಾನು ಆ ಅಮ್ಮನ ಹತ್ರ ಮಾತಾಡ್ತೀನಿ, ನಾನೇ ಹೊಡೆದ್ಬಿಡ್ತೀನಿ, ದೊಡ್ಡೋರು ಅಂತ ನೋಡಲ್ಲ, ತೆಗೆದ್ ಕಪಾಳಕ್ ಬರ್ತೀನಿ, ಬಂದ್ ಕಿಟ್ಕಿಲ್ ನೋಡ್ಬಿಟ್ಟು ಹೋದ್ಲಮ್ಮ ಆ ಅಮ್ಮ. ಬಂದ್ಬಿಟ್ಟು ಏನಯ್ಯ ಮಾಡ್ತಾ ಇದೀಯ ಅಲ್ಲಿ ಹೋಗು ಅಂತ ಹೇಳಿದ್ರೆ ಒಂದ್ ನಿಮಿಷ ಹೋಗ್ತಿರ್ಲಿಲ್ವಾ ಅಯ್ಯಪ್ಪ, ದೊಡ್ಡೋರಲ್ವಾ ಅವರು, ಖಂಡಿತ ಹೋಗಿರೋನು. ಓ ಯಾರು ಇದಾರಿಲ್ಲಿ, ನಾನು ಈ ಹುಡ್ಗಿರ ಮುಂದೆ ಈ ತರ ಮಾಡಕ್ಕಾಗಲ್ಲ ಅಂತ ಖಂಡಿತ ಹೋಗಿರೋನ ಅಯ್ಯಪ್ಪ. ಏನು ಮಾಡ್ಲಿಲ್ಲ, ಸುಮ್ನೆ ಬಂದ್ಬಿಟ್ಟು ನೋಡ್ಬಿಟ್ಟು ಟಕ್ಕನ್ ಕಿಟ್ಕಿ ಹಾಕೊಂಡ್ ಹೊಟ್ಟೋದ್ಲಮ್ಮ ಅಮ್ಮ, ನಿನ್ ಹತ್ರ ಬಂದ್ಬಿಟ್ಟು ಈ ತರ ಚಾಡಿ ಚುಚ್ಚಿದಳ್ ನೋಡು ಅಂತ ಅಂದ್ಬಿಟ್ಟು. She didn't help. And ಅದ್ರ ಮೇಲೆ ನಮ್ಮ ಅಮ್ಮನ ಹತ್ರ ಬಂದು ಈ ತರ ಹುಡ್ಗಿರ್ ಕುತ್ಕೊಂಡ್ ನೋಡ್ತಿದಾರೆ, ನಾವ್ ಯಾಕೆ ನೋಡ್ಬೇಕು ಆ ಅಪ್ಪನ್ನ? ಅದಾದ್ಮೇಲೆ ಎರಡ್ ಸತಿ ಆ ಅಪ್ಪನ್ ಹಿಂಗೆ ಹೋಗ್ತಾ ಬರ್ತಾ ನೋಡಿದ್ವಿ ನಾವೇನಾದ್ರೂ ಬಂದು. That that was the last day ನಾವ್ ಅಲ್ಲಿ ಕೂತ್ಕೊಂಡಿದ್ದು. ನಮಗದ್ ಎಷ್ಟ್ ಟ್ರಾಮಾ. ಮತ್ತೇನಾದ್ರು ಬಂದ್ ನಮ್ ಮುಂದೆ ಹಂಗ್ ಮಾಡ್ಬಿಟ್ರೆ ಏನ್ ಮಾಡೋದ್ ನಾವು? ನನಗ್ ಸಿಕ್ಕಾಪಟ್ಟೆ ಹೆದರಿಕೆ ಆಗೋಗ್ಬಿಡ್ತು ನನ್ಗೆ ಅವಳಿಗೆ. We stopped sitting there. Terrace ಎಂತ ಬಿಸ್ಲಿರ್ಲಿ ಟೆರೆಸ್ಗೆ ಹೋಗಿ ಕೂತ್ಕೊಂಡ್ಬಿಡ್ತಿದ್ವಿ ನಾವು. ಕೂತ್ಕೊಂಡ್ ಮಕ್ಳು ಏನ್ ಮಾಡ್ತೀವಿ ನಾವು, ಒಬ್ಬೊಬ್ಬ ಅಂದ್ರೆ ಆಟ ಆಡ್ಬೇಕು, ಇದ್ ಮಾಡ್ಬೇಕು, ಟೆರೆಸ್ಗೆ ಹೋಗಿ ಕೂತ್ಕೊಂಡ್ಬಿಡ್ತಾ ಇದ್ವಿ. This is such a traumatic thing. I I am two hundred percent sure ಈ ಜಗತ್ತಲ್ಲಿ ಎಲ್ಲಾ ಹೆಣ್ಮಕ್ಳಿಗೂ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. I am two hundred percent sure of it. ಹೆಂಗಾರ ಒಂದು ಮಾಡೇ ಮಾಡಿರ್ತಾರೆ. And I learn my lesson that day. ಯಾವನಾದ್ರೂ ಆತರ ಬಂದ್ ಮಾಡಿದ್ರೆ ಸಿಕ್ಕಿದ್ ತಗೊಂಡ್ ಹೊಡಿಬೇಕು ಅನ್ನೋದೊಂದು ಕಲ್ತೆ ನಾನು. ಕಾಲೇಜಲ್ಲಿ ಒಂದ್ಸತಿ ನಾನು ನನ್ನ ಫ್ರೆಂಡು ನನ್ನ ಫ್ರೆಂಡ್ ಮನೆ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಮಿಡ್ ಫಾರ್ಟೀಸ್ ಅಂಕಲ್ ಮೇಲಿಂದ ನಡ್ಕೊಂಡ್ ಬರ್ತಾ ಇದ್ದಾನೆ, ಇದು ಮುನೇಶ್ವರ ಬ್ಲಾಕ್ ಹತ್ರ ಮೇಲಿಂದ ನಡ್ಕೊಂಡ್ ಬರ್ತಾ ಇದ್ದಾನೆ. ನಾನು ಅವಳು ಕ್ಯಾಶುಯಲ್ ಆಗಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಒಂದಷ್ಟು ಸ್ಕೂಲ್ ಹುಡ್ಗಿರ್ ಪಾಸ್ ಆದ್ರು. ಆಲ್ರೆಡಿ ಒಂದ್ ಪ್ಯಾಂಟ್ ಜಿಪ್ ಬಿಚ್ಬಿಟ್ಟು he started flashing flashing in front of that school ಹುಡ್ಗಿರು. ಆಯ್ತಾ, ನಾನ್ ಏನೋ ಮಾಡಕ್ ಹಿಂಗ್ ನೋಡ್ದೆ, ಅಬ್ಸರ್ವ್ ಮಾಡಿದೆ. ನಾನು ಇವಳಿಗೆ ಹೇಳ್ದೆ, I think he's flashing ಅಂತ ಅಂದ್ಬಿಟ್ಟು. ಇವಳು ಹೌದಾ, ನಮ್ ರೋಡಲ್ಲೆಲ್ಲ ಹಿಂಗ್ ಮಾಡ್ತಾರಾ, ಫಸ್ಟ್ ಟೈಮ್ ಅಂತ ಎನ್ಕೌಂಟರ್ ಮಾಡ್ತಿರೋದು ಅಂತಂದ್ಲು. ನಮಗೆ ನೆಕ್ಸ್ಟ್ ಸೆಕೆಂಡ್ ಆ ಸ್ಕೂಲ್ ಹುಡುಗಿರೆಲ್ಲ ಓಡೋಟೋಗ್ಬಿಟ್ರು. ಅಂಡ್ the road was ಖಾಲಿ. ಏನ್ ದರಿದ್ರ ಜನನಪ್ಪ ಅಂತ ಒಳಗ್ ಹೋದ್ವಿ. ನಾವ್ ಹಿಂಗ್ ಒಳಗ್ ಹೋಗಿದ್ ಟೈಮಿಗೆ ಅವ್ರದ್ದು ಒಂದು ಕರ್ವ್ ರೋಡು ಆಯ್ತಾ. ಅವ್ಳ ಒಂದು ಆಂಟಿ ಪಾಪ ಸ್ಕೂಲ್ ಮುಗಿಸ್ಕೊಂಡು ಸ್ಕೂಲ್ ಟೀಚರೇ ಇರ್ಬೇಕು ಅವ್ರು. ಹಿಂಗ್ ನಡ್ಕೊಂಡ್ ಬರ್ತಿದಾರೆ. ಇಷ್ಟ್ ಹತ್ರ ಹೋಗ್ಬಿಟ್ಟು ಹಿಂಗ್ ಅಡ್ಡಡ್ಡ ಬರ್ತಿದಾನ ಆಂಟಿಗೆ ಆ ಹುಡ್ಗ, ಹುಡ್ಗ ಅಲ್ಲ ಅಂಕಲ್ ಬೇಸಿಕಲಿ, ಅಡ್ಡಡ್ಡ ಬರ್ತಾ ಇದ್ದಾನೆ. ನನಗೆ ಅವತ್ತು ನನ್ ಆಗಿದ್ದ ಸೆವೆನ್ ಸ್ಟ್ಯಾಂಡರ್ಡ್ ನನಗಾಗಿದ್ ನೆನಪಾಯ್ತು. I like no, this is not right, ಹೆಂಗ್ ಮಾಡ್ಬಿಡ್ತಾನ ಅವ್ನ್ ಹಂಗೆ ಅಂತ. ನಾ ಹೇಳ್ದೆ, ಏ this is not right ಕಣೆ, ನಡಿ ಇವತ್ತು ಏನಾಗತ್ತಾಗ್ಲಿ ನೋಡಬಿಡೋಣ, ಅವ್ನ್ ಅವ್ನ್ಗೊಂದ್ ಗತಿ ಕಾಣ್ಸೆ ಕಾಣ್ಸೋಣ ಅಂತ ಅಂದ್ವಿ.
ಏ ಬಾರೆ ಆಯ್ತು ಹೋಗೋಣ ಅಂತ ಅನ್ಬಿಟ್ಟು ಹೋದ್ವಿ. ನಮ್ಮಿಂದ ಒಂದ್ ಸ್ವಲ್ಪ ಮುಂದೆ ಹೊಟ್ಟೋದ. ಏ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂತ ಲಿಟ್ರಲಿ ಅಟ್ಟಿಸ್ಕೊಂಡು ಹೋಗಿದೀವಿ ಅವನನ್ನ. ಓಡ್ತಾ ಇದ್ದಾನೆ, ಲಿಟ್ರಲಿ ಓಡ್ತಿದ್ದಾನ ಅವನು. ಅಟ್ಟಿಸ್ಕೊಂಡ್ ಹೋದ್ವಿ. ಮುನೇಶ್ವರ ಬ್ಲಾಕ್ ಇಂದ ಈ ಶ್ರೀನಗರ ಅಪ್ಪು ಬರತ್ತೆ, ಒಂದು ಶನಿಮಾತ್ಮ ದೇವಸ್ಥಾನ ಇದೆ ಗೊತ್ತಾ ಮುನೇಶ್ವರ ಬ್ಲಾಕ್, ಅಲ್ಲಿಂದ ರೈಟ್ ತಗೊಂಡು ಅಪ್ ಅಲ್ಲಿ ಅಪ್ಪ ತನಕ ಅಟ್ಟಿಸ್ಕೊಂಡ್ ಹೋಗಿದೀವಿ. ನಾನು ಕಲ್ ತಗೊಂಡೆ, ಇವತ್ತೇನಾರ ಆಗ್ಲಿ ಅವ್ನು ನಿಂತ್ಕೊಳ್ಳೇಬೇಕು, ನಾನು ನನ್ ನಾಲ್ಕು ಜನ ಸೇರಿಸಿ ನಾನು ಅವನಿಗೆ ಹೊಡಿಸ್ಲೇಬೇಕು. Because what he did was completely wrong. School ಹುಡುಗಿನ ಮುಂದೆ ನಿಂತ್ಕೊಂಡು ಫ್ಲಾಶ್ ಮಾಡ್ತಿದ್ದಾನೆ, and it's a trauma for any girl in her life. ಆಮೇಲೆ ಅಟ್ಟಿಸ್ಕೊಂಡ್ ಹೋದ್ವಿ. ಅಟ್ಟಿಸ್ಕೊಂಡ್ ಹೋಗಿ ನಾನು ಕಲ್ ತಗೊಂಡೆ, ಹೊಡೆಯೋಣ, ಹೊಡ್ ಹೊಡಿಲೇ ಬೇಕಿವಾಗ ಅಂತ ಅನ್ಬಿಟ್ಟು. ಒಂದು ಪ್ರಾಪರ್ ಟೈಮ್ ಸಿಕ್ತು ನಂಗೆ ಹೊಡಿಯಕ್ಕೆ. ತೆಗ್ದು ಹಿಂಗ್ ರಾಚ್ದೆ, ಕರೆಕ್ಟಾಗಿ ಒಂದ್ ಕತ್ ಹತ್ರ, ಇಲ್ಲಿ ಭುಜದ ಹತ್ರನೋ ತಲೆ ಹತ್ರನೋ ಎಲ್ಲೋ ಬಿತ್ತು. ತಿರ್ಬಿಟ್ಟೆ, ಏನ ಹೊಡಿತಾ ಇದ್ಯಾ ಅಂತ ಬಂದ. ಏನೋ ಮಾಡ್ತಾ ಇದ್ದೆ ನೀನಲ್ಲಿ ನಿಂತ್ಕೊಂಡು ಅಂತ ಅಂದೆ. ನಾನೇನ್ ಮಾಡ್ದೆ, ನಾನೇ ನಾವ್ ಇಲ್ ನಾವಿಬ್ರು ಆತರ ಕಾನ್ವರ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಎಲ್ಲರೂ ಬಂದ್ಬಿಟ್ರು. ಎಲ್ಲರೂ ಬಂದ್ರು, ಹುಡುಗರೆಲ್ಲ ಏನಾಯ್ತಮ್ಮ ಏನಾಯ್ತಮ್ಮ, ಅಂಕಲ್ಗಳೆಲ್ಲ ಬಂದ್ರು, ಏನಾಯ್ತಮ್ಮ ಏನಾಯ್ತಮ್ಮ ಅಂತ. ಇವನು ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾ ಇದ್ದ ಅಂತ ಅಂದೆ ನಾನು. ನನ್ ಫ್ರೆಂಡ್ ಡೈರೆಕ್ಟ್ ಆಗಿ ಪ್ಯಾಂಟ್ ಬಿಚ್ಬಿಟ್ಟು ಏನೇನೋ ಮಾಡ್ತಿದ್ದ ಇವನು ಅಂತ ಹೇಳ್ಬಿಟ್ಲು ಡೈರೆಕ್ಟ್ ಆಗಿ. ಅಯ್ಯೋ ನಿನ್ನ ಅಂತ ಅಲ್ಲಿರೋರೆಲ್ಲ ಬಾರ್ಸಕ್ ಸ್ಟಾರ್ಟ್ ಮಾಡಿದ್ರು ಅವನಿಗೆ. ಸರಿಗ್ ತಿಂದವದೆ, ಹಂಗೆಂಗ್ ತಿನ್ಲಿಲ್ಲ ಅವದೆ ಮಾತ್ರ ಅಯ್ಯಪ್ಪ. That was the last day I saw him in Muneshwara block. ನನಗೆ ಅವಾಗ ಸ್ಯಾಟಿಸ್ಫೈ ಆಯ್ತು, ನಿಜವಾಗ್ಲೂ ಸ್ಯಾಟಿಸ್ಫೈ ಆಯ್ತು. ಏನಾದ್ರೂ ಒಂದ್ ಮಾಡ್ಲೇಬೇಕಿತ್ತಲ್ಲ, ಇಲ್ಲಿ ತಗೊಂಡ್ ಏನಾದ್ರು ತಗೊಂಡ್ ಹೊಡೆದ್ಬಿಡ್ಬೇಕು ಅವರಿಗೆ. ಇಲ್ಲಾಂದ್ರೆ ಇವತ್ ತನಿಗೆ ಇನ್ನೊಂದ್ ಇವತ್ ಯಾವ್ದೋ ಒಂದ್ ಸ್ಕೂಲ್ ಮಕ್ಳಿಗೆ ಮಾಡಿದ್ರು, next day you never know, they might try doing something also to any girl. ಅವತ್ತು ನಂಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಆಗಿದ್ದ trauma gave me courage to do this, literally gave me courage to do this. ನಾನು ಅವತ್ ನನ್ ನಾನು ಮತ್ತೆ ನನ್ನ ಫ್ರೆಂಡ್ ಹರ್ಷಿತಾ ಅಂತ ವಿ ನಾವ್ ಇವ ಇವಾಗ್ಲೂ ಯೋಚನೆ ಮಾಡ್ತೀವಿ, ಅವತ್ ಏನೋ ಧೈರ್ಯ ಮಾಡಿ ಹೋಗಿ ಹೊಡ್ಸ್ಬಿಟ್ವಲ್ಲ ಅವ್ನ್ಗೆ. ನನ್ ಲೈಫಲ್ಲಿ ನಾನು ಅದೊಂದು ನನ್ಗೆ ಅದ್ ಪ್ರೌಡ್ ಮೂಮೆಂಟ್ ಇದೆ ದಟ್ ಅವ್ನ್ ಸುಮ್ನೆ ಹಂಗೆ ಹೋಗ್ಲಿಲ್ಲ, ಬಿತ್ತು ಅವನಿಗೆ ಸರಿಯಾಗಿ ಒದೆ ಬಿತ್ತು ಅವನಿಗೆ ಅನ್ನೋದು ನನಗೊಂದ್ ನೆಮ್ಮದಿ ಇದೆ ಅಂತ ಅಂದ್ಬಿಟ್ಟು. It is a trauma, ಅದು ವರ್ಸ್ಟ್ ಥಿಂಗ್.
ಏನ್ ಮಾಡ್ಬೇಕಿಂತ ಕಾಮುಕರಿಗೆ?
ಸೂಪರ್ ಐಡಿಯಾ ಏನ್ ಗೊತ್ತಾ, ಅಷ್ಟೇ, ಸ್ಟೋನ್ ಪೆಲ್ಟಿಂಗ್ ಮಾಡ್ಬೇಕು, ಇಲ್ಲ ಶೂಟ್ ಎಟ್ ಸೈಟ್, ಅಷ್ಟೇ. That's the best thing. ಇನ್ ಏನ್ ಮಾಡಿ, ಎಷ್ಟು ರೇಪ್ ಮಾಡ್ತಾರೆ, ಗ್ಯಾಂಗ್ ರೇಪ್ ಮಾಡ್ತಾರೆ, ಕರ್ಕೊಂಡೋಗಿ ಜೈಲಲ್ಲಿ ಚೆನ್ನಾಗಿ ಹಿಟ್ ಹಾಕ್ತಾರೆ ಅವರಿಗೆ. ಅವರು ಗ್ಯಾಂಗ್ ರೇಪ್ ಮಾಡಿರೋದು ಜಸ್ಟಿಸ್ ಸರ್ವ್ ಮಾಡಕ್ ಏಳು ವರ್ಷ ಬೇಕು. ಸೆವೆನ್ ಇಯರ್ಸ್, ಸೆವೆನ್ ಇಯರ್ಸ್. ನಂಗೆ ಇವಾಗ್ಲೂ ನಿರ್ಭಯ ಕೇಸ್ ನೆನ್ಸ್ಕೊಂಡ್ರೆ it is it's unbelievable, it is literally unbelievable. ಯಾರಿಗಾದ್ರೂ ಆತರ ಮಾಡಕ್ ಮನ್ಸಾದ್ರೂ ಹೇಗ್ ಬರತ್ತೆ ಅಂತ. ಅಂಡ್ ಡೆಲ್ಲಿ ಕ್ರೈಮ್ ಬಂತಲ್ಲ, ಅದ್ರಲ್ಲಿ ಆ ಇಂಟರ್ವ್ಯೂ ಮಾಡಿರೋ ಮಾಡಿರೋದು ಒಬ್ಬ ಒಬ್ಬ ಹೇಳ್ತಾನಲ್ವಾ, ಎಕ್ಸಾಕ್ಟ್ಲಿ ಅವ್ನ್ ಆ ಸ್ಟೇಟ್ಮೆಂಟ್ ಕೊಡ್ತಾನಲ್ವಾ, ಇವಳೆ ಅಂತಲ್ಲ, ನಾನ್ ಅಕಸ್ಮಾತ್ ಜೈಲಿಂದ ಆಚೆ ಬಂದು ಯಾರೋ ಒಬ್ಳು ಹುಡುಗಿ ಒಬ್ಬ ಹುಡುಗನ್ ಜೊತೆ ಬಂದ್ರೆ ನಾನು ಅವಳಿಗೆ ಅದ ಇವಾಗ ಆದ್ಮೇಲೂ ನಾನು ಹಾಗೆ ಮಾಡ್ತೀನಿ ಅಂತ ಅವ್ನ್ ನಿಂತ್ಕೊಂಡ್ ಅದ್ ಹೇಳೋ ಅಡಾಸಿಟಿ ಅವನಿಗಿದೆ ಅಂತಂದ್ರೆ, you still serving him.
ಆ ಸೈಕೋ ಒಂದ್ ಸ್ಟೇಟ್ಮೆಂಟ್ ಕೊಡ್ತಾನೆ.
ಏನ್ ಊಟ ಸರ್ವ್ ಮಾಡ್ತಾ ಇದೀರಾ ಜೈಲಲ್ಲಿ ಕೂರ್ಸಿ ಅವನಿಗೆ?
What is what is what is the system doing for this? ಖಂಡಿತ ಏನೂ ಇಲ್ಲ. I am sure ಏನೂ ಇಲ್ಲ.
ಅಲ್ಲ, ಇವಾಗ ನೀವಾದ್ರೂ ಇದನ್ನ ನೋಡಿ ರೆಬೆಲ್ ಮಾಡಿದ್ರಿ. ಇವತ್ತಿಗೂ ನೀವು ಹೇಳಿದ್ರೆ ನನ್ಗೆ ಅವತ್ತಿಂದ ಏಳನೇ ಕ್ಲಾಸ್ ಅಲ್ಲಿ ಆ ಘಟನೆಯಿಂದ ನೀವು ಫುಲ್ ರೆಬೆಲ್ ಆದ್ರಿ ಅಲ್ವಾ?
ಹೌದು ಹೌದು ಹೌದು
ಕೆಲವು ಹೆಣ್ಮಕ್ಳಿಗೆ ಅದು ಹೆಂಗ್ ತಲೆ ಕೂತ್ ಬಿಡುತ್ತೆ ಅಂದ್ರೆ, ಕೆಲವ್ರು ಯಾರು ಹುಡುಗರ ಮುಂದೆನೆ ಬರಲ್ಲ, ಗಂಡಸಂದ್ರೇನೆ ಭಯ.
ಹೌದು
ಕೆಲವ್ರು ಪಾಪ ಒಂಥರ, I am sure ಈ ಪಾಡ್ಕಾಸ್ಟ್ ನೋಡ್ತಾರೆ ಎಷ್ಟೋ ಜನ ಹೆಣ್ಮಕ್ಳು ನನಗೆ ಈ ತರದೆಲ್ಲ ಏನಾದ್ರು ಶೇರ್ ಮಾಡಿ ಅಲ್ಲಿ ಬಂದು ಇನ್ಸ್ಟಾಗ್ರಾಮ್ ಪರ್ಸನಲ್ ಆಗಿ ಇಷ್ಟೆಷ್ಟುದ್ದ ಮೆಸೇಜ್ ಬರೀತಾರೆ, ಹಿಂಗಾಗಿದೆ ಸರ್, ಹಿಂಗಾಗಿದೆ ಸರ್, ಹಿಂಗಾಗಿದೆ ಅಂತ.
ಎಷ್ಟು ಬೇಜಾರ.
ಹೊರಗ್ ಬನ್ನಿ ನೀವು, ಅದರಿಂದ ಹೊರಗ್ ಬನ್ನಿ. ನಾನು ಈಗ ನಾನು ರೇಡಿಯೋಲ್ ಮಾಡೋ ನನ್ ಒಂದ್ ರೇಡಿಯೋ ಕಾರ್ಯಕ್ರಮ ಏನಿದಲ್ಲ, ಅದಕ್ಕೆ ಕಾಲ್ ಮಾಡಿ ತುಂಬಾ ಜನ ಸಾಕಷ್ಟು ವರ್ಷಗಳ ಎಷ್ಟು ಕೇಸ್ಗಳು ಕೇಳಿದನೋ ಗೊತ್ತಿಲ್ಲ.
ಹೌದು ಹೌದು
ಮೆಜೆಸ್ಟಿಕ್ ಅಲ್ಲಿ, ಬೆಂಗಳೂರು ಮೆಜೆಸ್ಟಿಕ್ ಅಲ್ಲಿ ಹೆಣ್ಮಕ್ಳು ಬಸ್ಸಿಗೆ ನಿಂತ್ಕೊಂಡಾಗ ಯಾವನೋ ಬಂದ್ ಒಂದ್ ಎರಡ್ ಸರಿ ಪಾಸ್ ಆಗ್ತಾನೆ, ಐನೂರು ಅಂತಾನೆ, ಸಾವಿರ ಅಂತಾನೆ.
ಹ್ಮ್.
ಬರೀ ಮೆಜೆಸ್ಟಿಕ್ ಅಲ್ಲಿ ನಡೆಯುತ್ತೆ ಅಂತಲ್ಲ, ಅಫ್ಕೋರ್ಸ್ ಬಸ್ ಸ್ಟ್ಯಾಂಡ್ಗಳು ಅಥವಾ ಎಲ್ಲೋ ಹೆಣ್ಮಕ್ಳು ನಿಂತ್ಕೊಂಡ್ರೆ ಬಂದು ಅಲ್ಲ ಅವನ್ ತಾಯಿನ ಅವನ ಅಕ್ಕನ್ನೋ ಅವನ ಹೆಂಡ್ತಿನೋ ನಿಲ್ಸಿ ಯಾರಾದ್ರೂ ಹಂಗ್ ಮಾಡ್ತಾರ? ಏನಾಗ್ಬೇಕಿಂತ ಅವ್ರಿಗೆಲ್ಲ?
ಅಲ್ಲ, ಅಂದ್ರೆ ಅವರಿಗೆ I don't think ಅವ್ರು ಅಷ್ಟು ಡೀಪಾಗಿ ಯೋಚನೆ ಮಾಡ್ತಾರೆ ಅಂತ. ಅವ್ರು ಅಷ್ಟು ಡೀಪಾಗಿ ಯೋಚನೆ ಮಾಡಿದಿದ್ರೆ ಖಂಡಿತ ಇನ್ನೊಂದು ಹೆಣ್ ಬಗ್ಗೆ ಆತರ ಯೋ ಆತರ ಕಮೆಂಟ್ ಕೂಡ ಪಾಸ್ ಮಾಡ್ತಾ ಇರ್ಲಿಲ್ಲ.